ಹಾಸನದಲ್ಲೇನು ಚಾಕುವಿನಿಂದ ಇರಿದು ತನ್ನ ಪತ್ನಿಯನ್ನ ಹತ್ಯೆ ಮಾಡಿದ್ದಾರೆ constable. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವು ಬೆಳವಣಿಗೆಗಳಾಗಿದೆ. constable ಲೋಕನಾಥ್ ಮನೆ ಮುಂದೆ ಪ್ರತಿಭಟನೆ. ಮೃತ ಪತ್ನಿ ಮಮತಾ ಶವ ಇಟ್ಟು ಅವರ ಸಂಬಂಧಿಕರು ಪ್ರತಿಭಟಿಸಿದ್ದಾರೆ. ಹಾಸನದ ಹೊಯ್ಸಳ ನಗರದಲ್ಲಿದೆ constable ಲೋಕನಾಥ್ ಅವರ ನಿವಾಸ. ಲೋಕನಾಥ್ ತಂದೆ ತಾಯಿಯನ್ನ ಬಂಧಿಸಬೇಕು ಅಂತ ಮಮತಾ ಅವರ ಸಂಬಂಧಿಕರು ಪ್ರತಿಭಟಿಸ್ತಾ ಇದ್ದಾರೆ. constable ಲೋಕನಾಥ್ಗೆ ಅಕ್ರಮ ಸಂಬಂಧ ಇದೆ ಅಂತ ಸಂಬಂಧಿಕರ ಆಕ್ರೋಶ. ಲೋಕನಾಥ ನಿವಾಸದ ಮುಂದೆ ಪೋಷಕರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಮಮತಾ ಮೃತದೇಹದ ಮುಂದೆ ಕುಳಿತು ಪೋಷಕರ ಕಣ್ಣೀರು. ಎಸ್ಪಿ ಕಚೇರಿಗೆ ಕಂಪ್ಲೇಂಟ್ ಕೊಡೋದಕ್ಕಿಂತ ಹೋಗ್ತಾ ಇದ್ದ ಪತ್ನಿಯನ್ನ ಕಚೇರಿಯ ಆವರಣದಲ್ಲೇ ಪತಿ constable ಲೋಕನಾಥ್ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದು. ಮಕ್ಕಳು ರೋಧಿಸ್ತಾ ಇದ್ದಾರೆ, ಕುಟುಂಬಸ್ಥರು ರೋಧಿಸ್ತಾ ಇದ್ದಾರೆ. ಜೊತೆಗೆ ಮೃತ ಪತ್ನಿಯ ಮಮತಾರ ಶವ ಇಟ್ಟು ಪತಿ ಲೋಕನಾಥ್ ಮನೆ ಮುಂದೆ ಮಮತಾ ಸಂಬಂಧಿಕರು ಪ್ರತಿಭಟಿಸ್ತಾ ಇದ್ದಾರೆ. ಪ್ರಕರಣ ದಾಖಲಿಸಬೇಕು, ಲೋಕನಾಥ್ ತಂದೆ ತಾಯಿಯನ್ನು ಕೂಡ ಬಂಧಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. constable ಲೋಕನಾಥ್ಗೆ ಅಕ್ರಮ ಸಂಬಂಧ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಮತಾ ಸಂಬಂಧಿಕರು ಆಗ್ರಹಿಸ್ತಾ ಇದ್ದಾರೆ, ಲೋಕನಾಥ್ ತಂದೆ ತಾಯಿಯನ್ನು ಕೂಡ ಬಂಧಿಸುವಂತೆ ಪ್ರತಿಭಟಿಸ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಸ್ಕ್ರೀನ್ನ ಎಡಭಾಗದಲ್ಲಿ ನಾವು ನೋಡ್ತಾ ಇರೋದು ಮಮತಾ ಪೋಷಕರ ಸಂಬಂಧಿಕರ ಆಕ್ರಂದನವನ್ನ. ಮಗಳನ್ನ ಕಳ್ಕೊಂಡಂತಹ ನೋವಲ್ಲಿರುವಂತಹ ಕುಟುಂಬ ಅಳಿಯನೇ ಕೊಲೆಗೈದ ಅನ್ನುವ ಆಕ್ರೋಶ ಒಂದು ಕಡೆಯಾದ್ರೆ, ಆತನಿಗೆ ಅಕ್ರಮ ಸಂಬಂಧ ಇದೆ ಎನ್ನುವಂತಹ ಆಕ್ರೋಶ ಕೂಡ ಹೊರಹಾಕ್ತಾ ಇದ್ದಾರೆ. ಜೊತೆಗೆ constable ಲೋಕನಾಥ್ರ ತಂದೆ ತಾಯಿಯನ್ನ ಕೂಡ ಬಂಧಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಹಾಸನದ ಹೊಯ್ಸಳ ನಗರದಲ್ಲಿರುವಂತಹ ಲೋಕನಾಥ ನಿವಾಸದ ಎದುರಿಗೆ ಮಮತಾ ಅವರ ಶವ ಇಟ್ಟು ಸಂಬಂಧಿಕರಿಂದ ಪ್ರತಿಭಟನೆ. ಪ್ರಕರಣ ದಾಖಲಿಸಿ ಲೋಕನಾಥ್ ತಂದೆ ತಾಯಿ ಕೂಡ ಬಂಧಿಸಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಕೌಟುಂಬಿಕ ಕಲಹದ ಹಿನ್ನೆಲೆ ಎಸ್ಪಿ ಕಚೇರಿಗೆ ಕಂಪ್ಲೇಂಟ್ ಕೊಡೋಕೆ ಅಂತ ಹೋಗ್ತಾ ಇದ್ದಂತಹ ಪತ್ನಿ ಮಮತಾರನ್ನ ಕಚೇರಿಯ ಆವರಣದಲ್ಲೇ ಚಾಕುವಿನಿಂದ ಇರಿದು ಕೊಲೆ ಮಾಡಿರೋದು constable ಲೋಕನಾಥ್. ಈಗಾಗಲೇ constable ಅನ್ನ ವಶಕ್ಕೆ ಪಡೆಯಲಾಗಿದೆ. ಆದರೆ ಈ ಕೊಲೆಗೇನ್ ಕಾರಣ ಅಂತ ನೋಡ್ತಾ ಹೋದ್ರೆ, ಕೌಟುಂಬಿಕ ಕಲಹಕ್ಕೇನ್ ಕಾರಣ ಅಂತ ನೋಡ್ತಾ ಹೋದ್ರೆ, constable ಲೋಕನಾಥ್ಗೆ ಅಕ್ರಮ ಸಂಬಂಧ ಇದೆ ಅನ್ನೋದು ಮೃತ ಮಮತಾರ ಸಂಬಂಧಿಕರು ಮಾಡ್ತಾ ಇರುವಂತಹ ಆರೋಪ. ಜೊತೆಗೆ ಆಗ್ರಹಿಸ್ತಾ ಇದ್ದಾರೆ, ಮಮತಾ ಸಂಬಂಧಿಕರು, ಪೋಷಕರು ಲೋಕನಾಥ್ ತಂದೆ ತಾಯಿಯನ್ನ ಕೂಡ ಬಂಧಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಪ್ರಕರಣ ದಾಖಲಿಸಿ ಅವರ ವಿರುದ್ಧ ಅಂತ ಆಗ್ರಹಿಸ್ತಾ ಇದ್ದಾರೆ. ತನ್ನ ಪತ್ನಿಯನ್ನೇ ಚಾಕುವಿನಿಂದ ಇರಿದು ಕೊಲೆ ಮಾಡಿರೋದು constable ಲೋಕನಾಥ್. ಮಕ್ಕಳು ರೋಧಿಸ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ತಾಯಿಯನ್ನ ತಂದೆಯೇ ಚಾಕುವಿನಿಂದ ಇರಿದು ಕೊಂದುಬಿಟ್ಟ ಎನ್ನುವಂತಹ ಒಂದು ಬಹಳ ದೊಡ್ಡ ಆಘಾತ ಆ ಮಕ್ಕಳ ಪಾಲಿಗೆ. ಅಮ್ಮನನ್ನ ಕಳ್ಕೊಂಡು ರೋಧಿಸ್ತಾ ಇದ್ದಾರೆ ಮಕ್ಕಳು, ಜೊತೆಗೆ ಪೋಷಕರಿಗೂ ಬಹಳ ದೊಡ್ಡ ಆಘಾತ. ಅವರ ಆಕ್ರೋಶ ಭುಗಿಲೆದ್ದಿದೆ, ಪ್ರತಿಭಟಿಸ್ತಾ ಇದ್ದಾರೆ. ಘಟನೆ ಕುರಿತಾಗಿ ಡೀಟೇಲ್ಸ್ ಕೊಡ್ತಾರೆ ನಮ್ಮ Hassan ಪ್ರತಿನಿಧಿ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಮಮತಾರ ಶವ ಇಟ್ಟು ಲೋಕನಾಥ್ ತಂದೆ ತಾಯಿ ಬಂಧಿಸಿ ಅಂತ ಆಗ್ರಹಿಸಿ ಈ ಸಂಬಂಧಿಕರು, ಪೋಷಕರು ಪ್ರತಿಭಟಿಸ್ತಾ ಇರೋದು ಯಾಕೆ? ಇದರಲ್ಲಿ ಲೋಕನಾಥ್ ತಂದೆ ತಾಯಿಯ ಪಾತ್ರ ಏನು, ಏನ್ ಹೇಳ್ತಿದ್ದಾರೆ?
ಅವರು ಕಿರುಕುಳವನ್ನ ಕೊಡ್ತಾ ಇದ್ರು ಅನ್ನುವಂತ ಆರೋಪ ಮಮತಾಳ ಕುಟುಂಬದರಾಗಿದೆ. ಅವರು ವರದಕ್ಷಿಣೆ ಅವರು ಸಹ ಈ ಹಿಂದೆ ಕೊಡ್ತಾ ಇದ್ರು. ಜೊತೆಗೆ ಅವರ ನಾದ್ನಿ ಹಾಗೂ ಅತ್ತೆ ಮಾವನು ಸಹ ಕಿರುಕುಳವನ್ನು ಕೊಡ್ತಾ ಇದ್ರು ಅನ್ನುವಂತಹ ಆರೋಪವನ್ನ ಮಮತಾಳ ಸಂಬಂಧಿಕರು ಮಾಡ್ತಾ ಇದ್ದಾರೆ. ಈಗ ಮಮತಾ ಲೋಕನಾಥ್ನ ಮನೆ ಎದುರು ಈ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಂಧಿಸ್ಬೇಕು, ಮಮತಾಳ ಅತ್ತೆ ಮಾವನನ್ನ ಬಂಧಿಸ್ಬೇಕು, ಲೋಕನಾಥರ ಬಂಧನ ಆಗಿದೆ, ಆದ್ರೆ ಅದ್ರ ಜೊತೆಗೆ ಆ ಲೋಕನಾಥರ ತಂದೆ ಮತ್ತು ತಾಯಿಯನ್ನು ಸಹ ಬಂಧಿಸ್ಬೇಕು ಅನ್ನುವಂತಹ ಒತ್ತಾಯದೊಂದಿಗೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಮನೆಯ ಮುಂಭಾಗದಲ್ಲಿ ಶವವನ್ನು ಇಟ್ಟು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಪ್ರತಿಮಾ. ಈ ಹಿಂದೆಯೂ ಸಹ ಜಗಳ ಆಗಿತ್ತು. ಆ ಸಂದರ್ಭದಲ್ಲಿ police ಠಾಣೆಯ ಈ ಹಿಂದೆ police ಠಾಣೆಗೂ ಸಹ ಮಾಹಿತಿ ಇತ್ತು ಅನ್ನುವಂತ ವಿಚಾರ ಈಗ ತಿಳಿದು ಬರ್ತಾ ಇದೆ. ಆ ಅತ್ತೆ ಮಾವನನ್ನು ಸಹ ಬಂಧನ ಮಾಡಬೇಕು ಅನ್ನುವಂತಹ ಒತ್ತಾಯ ಇಲ್ಲಿಯ ಆ ಪ್ರತಿಭಟನಾಕಾರರಾಗಿರ್ತಕ್ಕಂಥದ್ದು ಪ್ರತಿಮಾ.
ಎಸ್ ಹರೀಶ್, ಸದ್ಯಕ್ಕೆ ಸ್ಥಳಕ್ಕೆ ಯಾರಾದ್ರೂ ಬಂದಿದ್ದಾರಾ ಪೋಷಕರು, ಸಂಬಂಧಿಕರ ಈ ಆಗ್ರಹವನ್ನ, ಮನವಿಯನ್ನ ಕೇಳೋದಕ್ಕೆ? ಏನ್ ನಡೀತಾ ಇದೆ ಅಲ್ಲಿ ಅಂತ?
ಹೌದು ಪ್ರತಿಮಾ, ಈಗ ಸಂಬಂಧಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಜೊತೆಗೆ ಇಲ್ಲಿ ಬಂಧನ ಆಗ್ಲೇಬೇಕು ಅನ್ನುವಂತಹ ಒತ್ತಾಯವನ್ನ ಈಗ ವ್ಯಕ್ತಪಡಿಸಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಆ ಸಂಬಂಧಿಕರ ಮೃತ ದೇಹದ ಎದುರು ಅವರ ಸಂಬಂಧಿಕರು ಕಣ್ಣೀರಿಡ್ತಾ ಇದ್ದರ ದೃಶ್ಯವೂ ಸಹ ಒಂದು ರೀತಿ ನೋವನ್ನ ತರಿಸುವಂತಹ ರೀತಿಯಲ್ಲಿದೆ. ನಿನ್ನೆಯಿಂದಲೂ ಸಹ ಅವರ ಕುಟುಂಬಸ್ಥರು ಸಾಕಷ್ಟು ನೋವಿನಲ್ಲಿದ್ದಾರೆ. ಲೋಕನಾಥ್ ಬಂಧನದ ಜೊತೆಗೆ ಅವರ ತಂದೆ ತಾಯಿಯ ಬಂಧನವೂ ಆಗ್ಬೇಕು ಅನ್ನುವಂತಹ ಒತ್ತಾಯವನ್ನ ವ್ಯಕ್ತಪಡಿಸೋದ್ರೊಂದಿಗೆ ಆ ಲೋಕನಾಥ ಮನೆಯ ಮುಂಭಾಗದಲ್ಲಿ ಶವವನ್ನ ಇಟ್ಟು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಪ್ರತಿಮಾ, ನೀವು ಇಲ್ಲಿ ಕರೆಕ್ಟ್ ಆಗಿದೆ.
ಎಸ್ ಹರೀಶ್, ಮತ್ತೆ ಸಂಪರ್ಕಿಸ್ತೀವಿ ನಿಮ್ಮನ್ನ. Thank you so much ತಮ್ಮೆಲ್ಲ ಮಾಹಿತಿಗೆ. ಕುಟುಂಬಸ್ಥರ ಆಕ್ರಂದನ ಜೊತೆಗೆ ಆ ಮಕ್ಕಳ ರೋದನೆಯನ್ನು ನೋಡ್ತಾ ಇದ್ದೀವಿ. ಮಮತಾ ಪೋಷಕರು ಕಣ್ಣೀರಿಡ್ತಾ ಇದ್ದಾರೆ. ತಾಯಿಯನ್ನ ಕಳ್ಕೊಂಡಂತಹ ದುಃಖ ಜೊತೆಗೆ ಕೊಂದದ್ದು ತಂದೆ ಎನ್ನುವಂತಹ ಆಘಾತ. ಈಗ ಲೋಕನಾಥ್ ತಂದೆ ತಾಯಿಯನ್ನ ಕೂಡ ಬಂಧಿಸಬೇಕು ಅಂದ್ರೆ ಪತ್ನಿಯನ್ನ ಕೊಂದಂತಹ ಲೋಕನಾಥ್ಗೆ ಅಕ್ರಮ ಸಂಬಂಧ ಇದೆ ಅಂತ ಅನ್ನುವಂತಹ ಆರೋಪ ಮಾಡ್ತಾ ಇದ್ದಾರೆ ಮಮತಾ ಪೋಷಕರು. ಜೊತೆಗೆ ವರದಕ್ಷಿಣೆ ಕಿರುಕುಳ ಕೊಡ್ತಾ ಇದ್ರು ಲೋಕನಾಥ್, ತಂದೆ ತಾಯಿಯಿಂದ ಕೂಡ ಕಿರುಕುಳ ಆಗ್ತಾ ಇತ್ತು ಮಮತಾರಿಗೆ ಎನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಲೋಕನಾಥ್ ತಂದೆ ತಾಯಿಯನ್ನ ಕೂಡ ಬಂಧಿಸಬೇಕು ಅನ್ನುವಂಥದ್ದು ಮೃತ ಮಮತಾ ಪೋಷಕರ ಸಂಬಂಧಿಕರ ಆಗ್ರಹವಾಗಿದೆ. ಇದೇ ಆಗ್ರಹದೊಂದಿಗೆ ಲೋಕನಾಥ್ ನಿವಾಸದ ಮುಂದೆ ಮಮತಾರ ಶವ ಇಟ್ಟು ಪ್ರತಿಭಟಿಸ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.